Hi hello friends, welcome back to my channel. Friends ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದೀರ ಅಂತ ಅಂದ್ಕೊಂಡು ಈಗ ಟೈಮ್ ನೋಡ್ರಿ ಹತ್ತು ನಲ್ವತ್ತು. ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗಷ್ಟೇ ಸ್ನಾನ ಆದಾಯಿತು, ತಲೆ ಸ್ನಾನ ಮಾಡ್ಕೊಂಡೆ ನೋಡ್ರಿ. ಇವತ್ತು ಶನಿವಾರ, ಶನಿವಾರ ದಿನದ ವ್ಲಾಗ್ ನೋಡ್ರಿ. ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಹೆಂಗಿದ್ರು ಲೇಟ್ ಆಗ್ಯದಲ್ಲ, ಸ್ವಲ್ಪ ಲೇಟಾಗಿ ಮಾಡ್ಕೊಂಡ್ರಾಯ್ತು ಅಂತೇಳಿ. ಇವರೆಲ್ಲ ಇವರು ಡ್ಯೂಟಿಗೆ ಹೋದರು. ದಕ್ಷ ಇಲ್ಲಿ ಹೊರಗಾಡ ಆಟ ಆಡಕತ್ತಾವಳ್ರಿ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ, ಇವ್ರು ತಿಂದು ಡ್ಯೂಟಿಗೆ ಹೋದರು. ಇವಾಗ ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಮನೆಗೆ ನಮ್ಮ ಅಕ್ಕನ ಮಕ್ಕಳು ಬರಾಕತ್ತಾರ ನೋಡ್ರಿ. ಅಕ್ಕನ ಮಕ್ಳು ಅಂತಂದರೆ ನಮ್ಮ ಸೋದರ ಮಾವಂದು ಮಗಳ ಮಕ್ಕಳು, ಅಂದರೆ ಮೊಮ್ಮಕ್ಕಳು. ನನಗೆ ಅಕ್ಕನ ಮಕ್ಕಳು ಆಗಬೇಕು. ಅವರಿಬ್ಬರು ಸೂಟಿಗೆ ಅಂತೇಳಿ ಬರಾಕತ್ತಾರ. ಸೊ ಈಗ ಬಂದಿನ ಅಂತ ಹೇಳ್ಯಾರ. ಹಾಗೇನೆ ಲಾಗ್ನ ಚಾಲು ಮಾಡ್ಕೊಂಡ್ರೈತೆ ಅಂತೇಳಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಬರ್ರಿ, ಮತ್ತೆ ಲಾಗ್ನ ಅವ್ರು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ.
The next day.
ಇದು ನೋಡ್ರಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಲಾಗ್ ಇದು. ನಿನ್ನೆ ನಮ್ಮ ಅಕ್ಕನ ಮಕ್ಕಳು ಬರಾಕತ್ತಾರ ಬಂದರು ಅಂತೇಳಿ ನಾನು ವಿಡಿಯೋನಾಗ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದ್ರೆ ಬಂದಮೇಲೆ ಅವ್ರ ಜೊತೆ ಟೈಮ್ ಪಾಸ್ ಮಾಡ್ಕೋತ ಕುಂತ್ಬಿಟ್ಟೆ ನೋಡ್ರಿ. ಲಾಗ್ ಮಾಡಕತ್ತೀನಿ ಅನ್ನೋದು ಮರ್ತೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಯಾರಾದರೂ ಬಂದರು ಅಂತಂದ್ರೆ ನಂಗೆ ಲಾಗ್ ಮಾಡೋದೇ ಮರ್ತೋಗ್ಬಿಡ್ತೀನಿ ರೀ. ಮತ್ತು ಕೆಲವೊಬ್ರಿಗೆ ವೀಡಿಯೋದಾಗ ಬರೋಕೆ ಇಷ್ಟ ಇರ್ತದೆ, ಕೆಲವ್ರಿಗೆ ಇಷ್ಟ ಇರೋಂಗಿಲ್ಲ. ಸೊ ಹಾಗಾಗಿ ಜಾಸ್ತಿ ವೀಡಿಯೋನು ಮಾಡ್ತಿರಂಗಿಲ್ಲ ನಾನು. ಸುಮ್ಮ ಸ್ವಲ್ಪ ಸ್ವಲ್ಪ ಮ ಯಾವಾಗಾರ ನೆನಪಾದಾಗ ಇಟ್ಟು ಮಾಡ್ತಿರ್ತೀನಿ. ಇವತ್ತು ನೋಡಿರಿ ಬೆಳಗ್ಗೆ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಇವ್ರಿನ್ನ ಮಲ್ಕೊಂಡಾರ. ನಾನು ಎದ್ದು ದೋಸೆ ಹಿಟ್ಟು ನೈಟ್ ರುಬ್ಬಿಟ್ಟಿದ್ದೆ ನೋಡ್ರಿ. ನೋಡಿದ್ರಲ್ಲ ಎಷ್ಟು ಮಸ್ತ್ ಉಬ್ಬಿ ಬಂದಿತ್ತು ಅಂತೇಳಿ. ನಮ್ಮ ದಕ್ಷ ನೋಡ್ರಿ ಇಲ್ಲಿ ಬಂದು ಮಲ್ಕೊಂಡಾಳ. ಇವಾಗ ನಂದು ಜಳಕದೆಲ್ಲ ಆಯಿತು. ಇವತ್ತು ನೋಡ್ರಿ ಪೂಜೆನ ಮಾಡೀನಿ. ಗುರುವಾರ ರಾಯರ ವಾರ ಇದು. ಇವತ್ತು ನೋಡ್ರಿ ಮಸ್ತ್ನಾಗೆ ಪೂಜೆ ಎಲ್ಲ ಆಯಿತು. ತುಳಸಿ ಎಲ್ಲಿಂದ ತೊಗೊಂಬಂದು ರಾಯರಿಗೆ ಏರ್ಸಿನಿ, ಪೂಜೆನೂ ಆಯಿತು. ಹೂವು ಸಿಗಲಿಲ್ಲ ನೋಡ್ರಿ. ಮುದ್ದಾಮ ಅವತ್ತು ಗುರುವಾರ ದಿನನೇ ಪೂಜೆಗೆ ಹೂವು ಸಿಗ್ಲಾರ್ದಂಗೆ ಆಗ್ಬಿಟ್ಟಿತ್ತು. ಇದು ಯಾವಾಗಪ್ಪ ಅಂತಂದ್ರೆ ಶನಿವಾರ ದಿನ ಅವ್ರು ಬಂದಿದ್ದರು. ಬಟ್ ಮುಂದೆ ಗುರುವಾರ ದಿನ ನಾನು ಲಾಗ್ನ ಮಾಡಿದೆ. ಎರಡು ಮೂರು ದಿನ ನಾನು ಲಾಗ್ ಮಾಡಿರಲಿಲ್ಲ. ಸೊ ಹಂಗಾಗಿ ಯಾರೂ ಕೂಡ ಬೇಜಾರು ಮಾಡ್ಕೋಬೇಡ್ರಿ. ಭಾಳ ದಿನ ಆಯ್ತು ಲಾಗ್ ಕೂಡ ಹಾಕಿಲ್ಲ ನಾನು.
ಹಾಯ್,
ಏನ್ ಮಾಡತ್ತೀರಿ?
ಏನಿಲ್ರಿ, ಲೈಕ್ ಮಾಡಿರಿ, ಹ್ಞೂ ಹ್ಞೂ ಹ್ಞೂ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ಹಾಯ್ ಹಾಯ್ ಮಾಡು.
ಸಂಸಾರ ಸಂಸಾರ.
ಹ್ಞೂ ಹಾಯ್.
ಹಿಂದಕ್ಕೆ ಸರಿ.
ನೋಡೋರಲ್ಲ, ಇವರೇ ನೋಡ್ರಿ ನಮ್ಮ ಅಕ್ಕನ ಮಕ್ಕಳು. ಅವರು ನಮ್ಮ ಅಕ್ಕನ ಮಗಳ ಹೆಸರು ಸಂಜನಾ ಅಂತೇಳಿ, ಪುಟ್ಟಿ ಅಂತ ಕರಿತೀವಿ ನೋಡ್ರಿ ಎಲ್ಲರೂ ಪ್ರೀತಿಲಿಂತ. ಅವನು ಸಮರ್ಥ ಅಂತೇಳಿ ಇಬ್ರು ಬಂದಿದ್ರು. ಎರಡು ಮೂರು ದಿನ ಆಗಿತ್ತು ಅವ್ರು ಬಂದು.
ಮಾಡೋಗ ಅದನ್ನು.
ಇವತ್ತು ದೋಸೆಗೆ ಹಾಕಿದ್ನಿ ಅಂತ ಹೇಳಿದ್ನಲ್ಲ, ನೋಡ್ರಿ ದೋಸೆನೂ ಹಾಕೀನಿ. ಅವರು ಇವಾಗ ನಾಷ್ಟಾಗ ಅವ್ರಿಗೆ ಹಾಕಿ ಕೊಡಾಕತ್ತೀನಿ ಹಂಗೇನ. ಸೊ ಹಂಗೆ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಈ ಥರ ದೋಸೆ ಹಾಕ್ಕೊಂಡು ಮ್ಯಾಲ ಒಂದು ಸ್ವಲ್ಪ ಶೇಂಗಾ ಚಟ್ನಿ, ಎಣ್ಣೆ ಹಾಕಿಬಿಟ್ಟಿವಿ ಅಂತಂದ್ರೆ ಕ್ರಿಸ್ಪಿಯಾಗಿ ಮಾಡಿಕೊಟ್ರೆ ಟೇಸ್ಟ್ ಅಂತೂ ಸೂಪರಾಗಿರ್ತಾವೆ ನೋಡ್ರಿ. ಒಂದು ಸ್ವಲ್ಪ ಭಾಳ ಮ ಕ್ರಿಸ್ಪಿನೂ ಮಾಡಿದ್ದಿಲ್ಲ ನಾನು, ಸ್ವಲ್ಪ ಮೀಡಿಯಮಾಗೆ ಮಾಡಾಕತ್ತಿದ್ದೆ. ಭಾಳ ಪೂರ್ತಿ ಕಡ್ಡಿ ಅಂತಂದ್ರೆ ತಿನ್ನೋಕಷ್ಟು ಇದಾಗಂಗಿಲ್ಲ ಅಂತೇಳಿ ಸ್ವಲ್ಪ ಮೀಡಿಯಮಾಗೆ ಕ್ರಿಸ್ಪಿಯಾಗಿ ಮಾಡಾಕತ್ತಿದ್ದೆ ನೋಡ್ರಿ. ಇವಾಗ ನಾನು ಚಟ್ನಿ ಸಾಂಬಾರು ಇದು ಸಾರಿ ಚಟ್ನಿ ಮತ್ತು ಪಲ್ಯ, ಆಲೂಗಡ್ಡೆ ಪಲ್ಯನ ಮಾಡಿದ್ದೆ. ಚಟ್ನಿ ಒಂದು ಸ್ವಲ್ಪ ತಿಳಿಯಾಗಿ ಮಾಡ್ಕೊಂಡು ನೋಡ್ರಿ. ಆಲ್ರೆಡಿ ನಮ್ಮ ಮನೆಯವ್ರು ತಿಂದು ಡ್ಯೂಟಿಗೆ ಹೋಗಿದ್ದರು, ಮತ್ತು ಆಂಟಿಯವ್ರಿಗೆ ಕೊಡ್ತಿದ್ದು ಕೊಟ್ಟು ಬಂದಿದ್ದೆ ನಾನು. ಇವಾಗ ಇವ್ರಿಗೆ ಈ ಹುಡುಗರಿಗೆ ಹಾಕಿಕೊಟ್ಟು ನಾನು ತಿನ್ನಬೇಕು. ಸೊ ನೋಡಿರಿ, ಅರ್ಧ ದಾಟಿಗೆ ಆಗಲ್ರಿ ಪಲ್ಯ ಖಾಲಿ ಆಗೈತಿ. ಯಾಕಂದ್ರೆ ಆಂಟಿದು ಅವ್ರ ಮನೆಗೆಲ್ಲ ಕೊಟ್ಟು ಬಂದೆ ನೋಡಿರಿ. ಕೊಟ್ಟು ಬಂದು ಈಗ ಹುಡುಗರಿಗೆ ಹಾಕ್ಕೊಡಕತ್ತೀನಿ ನೋಡಿರಿ. ಈಗ ಇವರು ಹುಡುಗರು ತಿಂದದ್ದಾದ್ಮೇಲೆ ನಾನು ನಾಷ್ಟನ ಮಾಡಬೇಕು. ಪೂಜೆದೆಲ್ಲ ಮುಗಿದದ, ಅವ್ರು ತಿಂದು ಹುಡುಗರಿಗೆ ತಿನ್ನಿಸಿ ನಾನು ತಿನ್ಬೇಕಂತೇಳಿ ಇವಾಗ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ನಾನು ದೋಸೆನ ಹಾಕಿ ಕೊಡಾಕತ್ತೀನಿ ನೋಡ್ರಿ. ಸಮರ್ಥಂದಾಗಿತ್ತು, ಇವಾಗ ಪುಟ್ಟಿ ತಿನ್ನಾಕತ್ತಿದ್ಲು. ಸೊ ಆಕೆಗೆ ಕೊಟ್ಟು ನಾನು ಹಾಕೋಬೇಕಂತೇಳಿ ಆಕಿಂದು ಮುಗೀತು ನೋಡ್ರಿ. ಈ ದೋಸೆದು ಏನು ಮಾಡಿದಾಗ ಮಾಡಿಟ್ರೆ ಎಷ್ಟು ಟೇಸ್ಟ್ ಅನ್ಸಂಗಿಲ್ಲ, ಬಿಸಿ ಬಿಸಿ ತಿಂದ್ರೇ ಟೇಸ್ಟ್ ಅನ್ನಿಸ್ತದ. ಅದು ನನಗೆ ಹಂಗೇನೆ ಇಷ್ಟ ಆಗ್ತದೆ ನೋಡ್ರಿ. ಕೆಲವೊಬ್ರು ಒಮ್ಮೆ ಮಾಡಿಟ್ಕೊಂಡು ತಿನ್ ತಿನ್ಬೇಕಂತ ಅಂತಾರೆ, ಬಟ್ ನಂಗೆ ಹಂಗೆ ಇಷ್ಟ ಆಗಂಗಿಲ್ಲ. ಬರ್ರಿ ಈಗ ನಾಷ್ಟ ಮಾಡೋಣ ಅಂತ. ಇವಾಗ ನೋಡ್ರಿ, ಸಾಯಂಕಾಲ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಇವತ್ತು ನಮ್ಮ ಏರಿಯಾದಾಗ ಮರ್ಗಮ್ ದೇವಿ ಗುಡಿ ಒಳಗೆ ಪುರಾಣ ಹಚ್ಚಾರ ನೋಡ್ರಿ. ಮರ್ಗಮ್ ದೇವಿ ಜಾತ್ರೆ ಅದ, ಪುರಾಣ ಹಚ್ಚಾರ. ಅಲ್ಲಿ ಉಡಿ ತುಂಬ ಕಾರ್ಯಕ್ರಮ ಐತಿ. ಸೊ ಹಾಗಾಗಿ ನಾನು ಉಡಿ ತುಂಬ್ಕೋಕ ರೆಡಿ ಆಗೀನಿ. ಹೆಂಗೆ ಕಾಣ್ಸಕತ್ತೀನಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಇಲ್ಲಿ ಗುಡಿ ಸಮೀಪ ಬಂದೀವಿ. ಇಲ್ಲೆಲ್ಲ ಆಲ್ರೆಡಿ ಎಲ್ಲರೂ ಬಂದಾರ ಉಡಿ ತುಂಬ್ಕೋಕ. ಆರುನೂರು ಜನ ಮುತ್ತೈದೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ಇತ್ತು ನೋಡ್ರಿ. ಸೊ ಅಲ್ಲಿ ನೋಡಕತ್ತೀರಿ, ದಾನಮ್ಮ ದೇವಿಯ ಒಂದು ಪುರಾಣ ಹಚ್ಚಾರ. ದಾನಮ್ಮ ದೇವಿನೇ ಇಲ್ಲಿ ಸಾಕ್ಷಾತ್ ಇಲ್ಲಿ ಬಂದು ನೆಲೆಸ್ಯಾಳ ಅನ್ನೋ ಥರ ಅಷ್ಟು ಮಸ್ತಾಗಿ ರೆಡಿ ಮಾಡ್ಯಾರ. ಇಲ್ಲೆಲ್ಲರೂ ಕೂಡ ಮಸ್ತಾಗಿ ರೆಡಿಯಾಗಿ ಬಂದಿದ್ರು ನೋಡ್ರಿ.
ಜಗದೊಳು ನಿನ್ನ ಪೊಗಳುವೆನಮ್ಮ, ಜಗದೊಳು ನಿನ್ನ.
ಇಲ್ಲಿ ನೀವು ನೋಡಕತ್ತೀರಲ್ರಿ, ಇಲ್ಲಿ ದಾನಮ್ಮ ದೇವಿಯ ಪುರಾಣವನ್ನು ನಮ್ಮ ಊರಿನ ಒಂದು ಸ್ವಾಮೀಜಿಯವರೇ ಹೇಳಕತ್ತಾರ ನೋಡ್ರಿ. ಪುರಾಣ ಕೇಳಕಂತರೂ ಭಾಳ ಅಂದ್ರೆ ಭಾಳ ಮನ್ಸಿಗೆ ಒಂಥರ ಖುಷಿ ಅನಿಸ್ತದ. ಯಾಕಂದ್ರೆ ಅಷ್ಟು ನೀ ಚಂದ ಹೇಳ್ತಾರೆ ನೋಡ್ರಿ. ಇವತ್ತಿನ ಒಂದು ಇಲ್ಲಿ ವಾತಾವರಣ ನೋಡಿದ್ರೆ ಸಾಕ್ಷಾತ್ ಇಲ್ಲಿ ದಾನಮ್ಮ ದೇವಿನೇ ಇಲ್ಲಿ ಬಂದು ನೆಲೆಸಿ ಅನ್ನೋ ಅನ್ನೋ ಥರ ಇತ್ತು. ಯಾಕಂತಂದ್ರೆ ಆ ಕಡೆ ನೋಡಿದ್ರೆ ದಾನಮ್ಮ ದೇವಿ ಒಂದು ಮೂರ್ತಿ ಒಂದು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಅಲ್ಲಿ ಒಂದು ಪೂಜೆನ ಮಾಡ್ಯಾರ. ಈ ಕಡೆ ದಾನಮ್ಮ ದೇವಿಯ ಒಂದು ಚರಿತ್ರೆಯನ್ನು ಹೇಳಕತ್ತಿದ್ರು. ಸೊ ಎಲ್ಲರೂ ದಾನಮ್ಮ ದೇವಿಯ ಒಂದು ಪುರಾಣ ಪುರಾಣ ಹೇಳಕತ್ತಾರ ನೋಡ್ರಿ. ಸೊ ಅಲ್ಲಿ ಇಲ್ಲಿ ಮರಗಮ್ಮ ದೇವಿ ಜಾತ್ರೆ ನಡೆದದ. ನಮ್ಮ ಮನೆ ಹಿಂದನೇ ಮರಗಮ್ಮ ದೇವಿ ಗುಡಿ ಅದ, ನಿಮ್ಗೆ ಭಾಳಷ್ಟು ಸಲ ತೋರ್ಸೀನಿ. ಸೊ ಆ ಒಂದು ಜಾತ್ರೆ ಸಲುವಾಗಿ ಇಲ್ಲಿ ಆರುನೂರು ಜನ ಮುತ್ತೈದರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ಇಟ್ಕೊಂಡಾರ. ಪ್ರತಿಯೊಬ್ಬರಿಗೂ ಕೂಡ ಭಾಳ ಅಷ್ಟೇ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮನ ಮಾಡಿದ್ರು ಅಂತ ಹೇಳ್ಬೋದು ನೋಡ್ರಿ. ಇಲ್ಲಿ ಎಲ್ರಿಗೂ ಇಷ್ಟು ನೀಟಾಗಿ ಕುಂದ್ರಿಸಿ, ನಮ್ಮನೆಗೆ ಒಂದು ನಾಲ್ಕು ಜನ ಬಂದ್ರೇ ಅವರಿಗೆ ನಿಭಾಯಿಸೋದು ಭಾಳ ಕಷ್ಟ ಆಗಿರ್ತದೆ. ಇಂಥದ್ರಾಗ ಎಷ್ಟೋ ಜನಕ್ಕೆ ಈ ಥರ ಎಲ್ಲ ನಿಭಾಯಿಸ್ಕೊಂಡು ಮಾಡೋದು ಅಂತಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟದ ಕೆಲಸ ನೋಡ್ರಿ. ಎಲ್ರಿಗೂ ಲೈನಿಗೆ ಕುಂದ್ರಿಸಿ ಫಸ್ಟು ಪುರಾಣ ಮುಗೀತು. ಪುರಾಣ ಮುಗಿದಾದ್ಮೇಲೆ ನೆಕ್ಸ್ಟ್ ಏನದಲ್ಲ ಉಡಿ ತುಂಬುವಂಥ ಕಾರ್ಯಕ್ರಮ. ನೀವು ನೋಡಕತ್ತೀರಿ ಎಷ್ಟು ಜನ ಅದಾರ ಅಂತೇಳಿ. ಇಷ್ಟು ಜನಕ್ಕೂ ಎಲ್ಲ ಒಂದು ಪ್ರತಿ ಯಾವುದೋ ಒಂದೂ ಕಮ್ಮಿ ಆಗ್ಲಾರ್ದಂಗೆ ಅಲ್ಲಿ ಎಲ್ಲವನ್ನು ನಿಭಾಯಿಸಿದ್ರು ಅಂತಲೇ ಹೇಳ್ಬೋದು ನೋಡ್ರಿ. ಭಾಳ ನೀಟಾಗಿ ಇಲ್ಲಿ ಈ ಒಂದು ಫಂಕ್ಷನ್ನ ಮಾಡಿದರು. ಎಲ್ರಿಗೂ ಫಸ್ಟಿಗೆ ವಿಭೂತಿ ಕುಂಕುಮವನ್ನು ಹಚ್ಚಿ ಅದಾದಮೇಲೆ ಕೈ ಕಂಕಣ ಕಟ್ಟಿ ಮತ್ತು ದಂಡಿ ಕಟ್ಟೋದು ಅಲ್ಲೆಲ್ಲ ಕಾರ್ಯಕ್ರಮ ನಡೆದದ ನೀವು ನೋಡಕತ್ತೀರಿ. ಇಲ್ಲೆಲ್ಲ ಪುರಾಣ ಏನಪ್ಪ ಮೊನ್ನೆ ತೊಟ್ಟಲ್ದಾಗ ಹಾಕಿದ್ರು ನೋಡ್ರಿ. ಭಾಳಷ್ಟು ನಾನು ವೀಡಿಯೋನ ಮಾಡಿಲ್ಲ, ಯಾಕಂತಂದ್ರೆ ಅಲ್ಲಿ ಹೋಗಿ ವೀಡಿಯೋ ಮಾಡೋದಾಗಿರಲಿಲ್ಲ. ಪುರಾಣಕ್ಕೆ ಹೋಗಿದ್ದೆ, ಬಟ್ ವೀಡಿಯೋ ಮಾಡ್ಕೋಕೆ ಆಗಿರಲಿಲ್ಲ. ಸೊ ಇವತ್ತು ಉಡಿ ತುಂಬುವಂಥ ಕಾರ್ಯಕ್ರಮ ಇತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಈ ಒಂದು ವೀಡಿಯೋನ ಮಾಡ್ಕೊಂಡೆ ನೋಡ್ರಿ. ಇಲ್ಲಿ ನೋಡಕತ್ರಿ ದಂಡಿ ಕಟ್ಟಕತ್ತಾರ. ದಂಡಿ ಕಟ್ಟೋದು ಮತ್ತು ಕೈಯಾಗ ಕಂಕಣ ಕಟ್ಟೋದು ಪ್ರತಿಯೊಂದನ್ನು ನಾವು ಮನೆಯೊಳಗೆ ಯಾವ ರೀತಿ ಮುತ್ತೈದರಿಗೆ ಮಾಡಿದಾಗ ಏನೇನೆಲ್ಲ ಮಾಡ್ತೀವಿ ಅನ್ನೋದು ಪ್ರತಿಯೊಂದನ್ನು ಅಷ್ಟೇ ನೀಟಾಗಿ ಮಾಡಿದ್ರು. ಇಷ್ಟು ಜನಕ್ಕೆಲ್ಲನೂ ಒಂದು ಕಮ್ಮಿ ಬಿತ್ತು, ಒಂದು ಆಯಿತು ಹೋಯ್ತು ಅನ್ನೋ ಥರ ಏನೂ ಇಲ್ಲ ನೋಡ್ರಿ. ಎಲ್ರಿಗೂ ಒಂದು ಕರೆಕ್ಟಾಗಿ ಪ್ರತಿಯೊಂದೂ ಬರೋ ಥರ ಮಾಡಿ ಈ ಒಂದು ಫಂಕ್ಷನ ಮಾಡಿದ್ರು. ನೋಡಕತ್ತೀರಿ ಎಲ್ಲರೂ ತಲೆ ಮೇಲೆ ಒಂದು ದಂಡಿ ಅದ, ಎಷ್ಟು ಚಂದ ಕಾಣ್ಸಕತ್ತಾರ ಅಂತೇಳಿ ಅಲ್ಲಿ ಸ್ವಾಮೀಜಿಗಳು ಅದೇ ಹೇಳಕತ್ತಿದ್ರು ನೋಡ್ರಿ. ಎಲ್ಲರೂ ದಂಡಿಯನ್ನು ಕಟ್ಕೊಂಡು ಸಾಕ್ಷಾತ್ ಒಂದು ದಾನಮ್ಮ ದೇವಿಯ ಸ್ವರೂಪ ಥರನೇ ಕಾಣಕತ್ತೀರಿ ಅಂತೇಳಿ ಹೇಳಕತ್ತಿದ್ರು. ಅಷ್ಟೇ ಎಲ್ಲರೂ ಅಷ್ಟೇ ಚಂದ ಕಾಣ್ಸಕತ್ತಿದ್ರು. ಒಂಥರ ಏನೋ ಚಂದ ನೋಡ್ರಿ ದಂಡಿ ಕಟ್ಕೊಂಡ್ರಂತ್ರು. ಪ್ರತಿಯೊಬ್ಬರ ತಲೆ ಮೇಲೂ ದಂಡಿ ಅದಾವು. ಇದಕ್ಕೆ ಏನಪ್ಪ ಅಂತಂದ್ರೆ ಫಸ್ಟಿಗೆ ನಾವು ನೂರ ಒಂದು ರೂಪಾಯಿ ಕೊಟ್ಟು ಪಾವತಿಯನ್ನು ಮಾಡಿಸಿರ್ಬೇಕಾಗಿತ್ತು. ಪಾವತಿ ಮಾಡಿಸಿದವರಿಗೆ ಈ ಒಂದು ಉಡಿ ತುಂಬೋ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಳೋಕೆ ಒಂದು ಅವಕಾಶ ಇತ್ತು. ಎಲ್ರೂ ಇವರೆಲ್ಲ ಏನು ಕುಂತೀವಲ್ಲ ನಾವು ಎಲ್ಲರೂ ಕೂಡ ಅಡ್ವಾನ್ಸಾಗಿ ನೂರ ಒಂದು ರೂಪಾಯಿ ಕೊಟ್ಟು ಪಾವತಿಯನ್ನು ಮಾಡಿಸಿ ಇಲ್ಲಿ ಉಡಿ ತುಂಬುವಂಥ ಕಾರ್ಯಕ್ರಮದೊಳಗೆ ಭಾಗಿಯಾಗ್ಯಾರ ನೋಡ್ರಿ. ಇಲ್ಲಿ ಎಲ್ಲರೂ ಅವರು ಏನು ಉಡಿ ತುಂಬಾಕತ್ತಾರಲ್ಲ ಅವರೇ ದಂಡಿ ಕಟ್ಟಿದ್ರೆ ಲೇಟ್ ಆಗ್ತದೆ ಅಂತೇಳಿ ಹಿಂಗೆ ಬಾಜು ಕೂತ್ ಎಲ್ರ ಕೈಗೂ ದಂಡಿ ಕೊಟ್ಟು ಕೊಟ್ಟು ಹೋಗಿದ್ರು. ಬಾಜು ಬಾಜು ಕುಂತವ್ರೆಲ್ಲರೂ ತಮ್ಮ ತಮ್ಮದು ಉಣ್ ದಂಡಿನ ಬಾಜು ಕೂತವ್ರ ಕೈಲೇ ಕಟ್ಟಿಸ್ಕೊಳೋ ಥರ ಹೇಳ್ಬಿಟ್ಟಿದ್ರು ನೋಡ್ರಿ. ಎಲ್ಲರೂ ಕೂಡ ಉಡಿ ಇದು ಏನಪ್ಪ ದಂಡಿ ಕಟ್ಕೋಕತ್ತಾರ, ಹಾಗೆ ಕಂಕಣ ಕೊಡಾಕತ್ತಾರ. ಒಬ್ಬೊಬ್ಬರು ಒಂದೊಂದು ಕೆಲಸ ನೋಡ್ರಿ. ಉಡಿ ತುಂಬೋದ್ರಾಗೂ ಏನಪ್ಪ ಎಲೆ, ಬಾಳೆಹಣ್ಣು ಮತ್ತು ಬ್ಲೌಸ್ ಪೀಸು ಬ ಮತ್ತು ಬಳೆ, ಏನಪ್ಪ ಅರ್ಶಿಣ ಬೋಟು, ಒಟ್ಟು ಐದು ಥರ ಆಗೋ ಥರ ಎಲ್ಲನೂ ಸೇರಿಸಿ ಉಡಿಯನ್ನು ತುಂಬಿದ್ರು. ಅದಾದಮೇಲೆ ಕುಂತಲ್ಲಿನೇ ಪ್ರಸಾದ ಇತ್ತು. ಅಡುಗೆ ಅಂತೂ ಮಸ್ತ್ ಮಾಡಿಸಿದ್ರು ರೀ. ಚಪಾತಿ, ಕಾಜು ಮಸಾಲ ಮತ್ತು ಜೀರಾ ರೈಸ್, ಸಾಂಬಾರು ಅಂತ ಮಾಡಿಸಿದ್ರು. ಊಟದೆಲ್ಲ ಮಾಡಿಕೊಂಡು ಕುಂತಲ್ಲಿನೇ ಮಾಡಿದ್ರು ನೋಡಿರಿ. ಮನೆಗೆ ಬಂದ್ರೆ ಗೆಸ್ಟ್ ಯಾರಾದರೂ ಬಂದಾಗ ನಾವು ಅಡುಗೆ ಮಾಡಿ ಉಣ್ಸೋದ್ರಾಗನೇ ಸಾಕಾಗಿರ್ತದೆ. ಅಂಥದ್ರಾಗ ಇಲ್ಲಿ ಎಲ್ರಿಗೂ ಕೂಡ ಆರುನೂರು ಜನಕ್ಕೂ ಕುಂತಲ್ಲಿ ಊಟದ ವ್ಯವಸ್ಥೆನ ಮಾಡಿದರು. ಎಲ್ಲ ಒಂದು ಫಂಕ್ಷನು ಮಸ್ತಾಗಿ ಆಯಿತು. ಸೊ ಇವಾಗ ಫೈನಲಿ ಮನೆಗೆ ಬಂದೆ ನೋಡಿರಿ. ನೋಡಕತ್ತೀರಿ, ಇವಾಗ ಉಡಿ ತುಂಬಿಕೊಂಡು ಮನೆಗೆ ಬಂದೀನಿ ನಾನು. ಇವತ್ತಿನ ವಿಡಿಯೋ ಅಂತೂ ನೋಡಿದ್ರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ಹೊಸ ವಿಡಿಯೋದನ್ನ ಸಿಗ್ತೀನಿ. ಬಾಯ್.